ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಮತ್ತೊಂದು ಕಂಚಿಕಾಯಿ ರೆಸಿಪಿ. ಕಂಚಿಕಾಯಿ ಎಸೆನ್ಸ್ ಇದು. ಸಣ್ಮೆಣಸು, ಉಪ್ಪು, ಬೆಳ್ಳುಳ್ಳಿ, ಸಕ್ಕರೆ. ಸಕ್ಕರೆ ಸ್ವೀಟ್ ಅಪ್ಪಷ್ಟು ಸಕ್ಕರೆ ಹಾಕವು ಇದಕ್ಕೆ. ಕಂಚಿಕಾಯಿ ರಸವ ಹಿಂಡ್ಕೊಳ. ಸ್ವೀಟ್ ಸ್ವೀಟ್ ಆಗಿ, ಖಾರ ಖಾರ ಆಗಿ, ಹುಳಿ ಹುಳಿಯಾಗಿ ತುಂಬಾನೇ ರುಚಿ ಇರ್ತಿದು. ಬೀಜ ಎಲ್ಲ ತೆಗೆದಾಯ್ಕಳ. ಎರಡು ತುತ್ತು ಅನ್ನ ಜಾಸ್ತಿನೇ ಹೋಗ್ತು ಇದನ್ನ ಹಾಯ್ಕೊಂಡು ಊಟ ಮಾಡಿದ್ರೆ. ನೆಗಡಿ ಆದಾಗ ಎಲ್ಲ ತುಂಬಾ ರುಚಿ ಆಗ್ತದೆ. ಅನ್ನ ಸೇರ್ತಿಲ್ಲೇ ನೆಗಡಿ ಆದಾಗ. ಈಗ ಬೀಜ ಅಷ್ಟು ತೆಗೆದಾಯ್ಕಳ. ಕಹಿ ಬತ್ತು ಇದು ಬೀಜ ಹಾಕಿದ್ರೆ. ಕಾಯಿಸುದು ಎಂತದೂ ಇಲ್ಲ, ಇದು ಫ್ರಿಡ್ಜಲ್ಲಿ ಇಟ್ಕೊಳ. ಎಷ್ಟು ದಿನ, 15 ದಿನ, ತಿಂಗಳವರೆಗೂ ಇರ್ತಿದು. ಕುದಿಸುದು ಬೇಡ. ಸ್ವೀಟ್ ಆಗ ಸರಿಯಾ. ಇದಿಷ್ಟು ಮೆಣಸು ಬೇಕು, ಖಾರ ಖಾರ ಆಗ. ರುಚಿಗೆ ಉಪ್ಪು ಹಾಕ, ಸಕ್ಕರೆ ಹಾಕ. ಸಕ್ಕರೆ ಸ್ವೀಟ್ ಸ್ವೀಟ್ ಆಗ. ಬೆಳ್ಳುಳ್ಳಿನೂ ಇದಕ್ಕೆ ಹಾಕಿ ಬೀಸ. ಇದು ಬೀಸದ ಪೇಸ್ಟು, ಬೆಳ್ಳುಳ್ಳಿ, ಸಕ್ಕರೆ, ಉಪ್ಪು, ಸಣ್ಣ ಮೆಣಸು ಇದಿಷ್ಟು ಇದಕ್ಕೆ ಹಾಕ. ಎಷ್ಟು ರುಚಿ ಆಗ್ತಂದ್ರೆ ನೆಕ್ಸ್ಟ್ ಲೆವೆಲ್. ಇಷ್ಟೇ, ಕುದಿಸುದೇನು ಇಲ್ಲ. ಒಂದ್ ತಿಂಗಳು ಫ್ರಿಡ್ಜಲ್ಲಿ ಇಡ್ಲಕ್ಕು. ಬೆಳ್ಳುಳ್ಳಿ ಘಮ ಸೂಪರ್ ಆಗಿತ್ತು. ಸರಿ ಮಿಕ್ಸ್ ಮಾಡ. ಉಪ್ಪು ಸಕ್ಕರೆ ಎಲ್ಲ ಕರಗ ಇದ್ರಲ್ಲಿ. ಖಾರ ಎಲ್ಲ ಬಿಟ್ಕೊಂಡಿರ್ತು. ಹಿಂಗಿರ್ತು, ಅಪ್ಪೆ ಹುಳಿ ತರ ಸೂಪರ್ ಆಗಿರ್ತು.
ಈಗ ಇದಕ್ಕೊಂದು ಒಗ್ಗರಣೆ ಮಾಡ.
ಸಿಂಪಲ್ ಒಗ್ಗರಣೆ. ತೆಂಗಿನೆಣ್ಣೆ, ಚೂರಿಂಗು, ಉದ್ದಿನ ಬೇಳೆ, ಸಾಸಿವೆ, ಒಣಮೆಣಸಿನ ಚೂರು, ಒಂದು ಒಣಮೆಣಸು ಸಾಕು. ಇದಕ್ಕೆ ನೀರು ತಾಗ್ಸಲಿಲ್ಲ ಎಸೆನ್ಸಿಗೆ, ಬರೀ ರಸ ಅಷ್ಟೇ ಇರೋದು. ನೀರು ತಾಗ್ಸಿದ್ರೆ ಹಾಳಾಗೋಗ್ತದೆ. ಒಂದ್ಸಲ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.